ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು
ಮಾಡೋ ಕೆಲಸನ ಬಿಟ್ಟು ಆಡೋ ದಾಸನಿಂದೆ ಹೋದ್ರಂತೆ. ಮಾಡಬೇಕಾಗಿರೋ ಎಷ್ಟೋ ಕೆಲಸಗಳಿದೆ, ಆದರೆ ನಮ್ಮ ಮಾಧ್ಯಮದವರು ಇತ್ತೀಚಿನ ದಿನಗಳಲ್ಲಿ ಬರೀ CD CD ಹಿಂದೆನೇ ಬಿದ್ದಿದ್ದಾರೆ. ನನ್ನ ಹತ್ರನೂ ಕೆಲವು CD ಇದೆ, ತಗೊಳ್ಳಿ, ಪ್ರಸಾರ ಮಾಡಿ. ಯಾವ CD ಅಂತ ಕೇಳ್ತೀರ ಸ್ವಾಮಿ? 110 ವರ್ಷಗಳ ಕಾಲ ಭಿಕ್ಷೆ ಬೇಡಿ ಮಕ್ಕಳಿಗೆ ಅಕ್ಷರ ದಾಸೋಹ, ಬಡವರಿಗೆ ಅನ್ನ ದಾಸೋಹ ನೀಡಿದಂತಹ ಸ್ವಾಮಿ ಶಿವಕುಮಾರ್ ಸ್ವಾಮೀಜಿಯವರ CD ಇದೆ, ತಗೊಳ್ಳಿ, ಪ್ರಸಾರ ಮಾಡಿ. ಜಾತಿ, ಧರ್ಮ, ಲಿಂಗ, ದೇವರಿಗಿಂತ ಕಾಯಕನೇ ಮುಖ್ಯ ಅಂತ ಹೇಳಿದಂಥ ಕಾಯಕ ಯೋಗಿ ಬಸವಣ್ಣನವರ CD ಇದೆ, ತಗೊಳ್ಳಿ, ಪ್ರಸಾರ ಮಾಡಿ. ಶತಶತಮಾನಗಳಿಂದಲೂ ಶೋಷಣೆಗೆ ಒಳಗಾದವರಿಗೆ ಸಮಾನತೆ ನೀಡಿ ಸಂವಿಧಾನವನ್ನು ಬರೆದುಕೊಟ್ಟಂತಹ ಡಾಕ್ಟರ್ BR Ambedkar ಅವರ CD ಇದೆ, ತಗೊಳ್ಳಿ, ಪ್ರಸಾರ ಮಾಡಿ. ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿ ಮಡಿದಂತಹ ಸಾವಿರಾರು ಲಕ್ಷಾಂತರ ಜನರ CD ಇದೆ, ಪ್ರಸಾರ ಮಾಡಿ. ಅಷ್ಟೇ ಏಕೆ, ಸಾಹಿತ್ಯ ಅಂದ್ರೆ ಏನು ಅಂದವರಿಗೆ ಸಾಹಿತ್ಯ ಅಂದ್ರೆ ಇದು ಅಂತ ಮಾರ್ಗ ಹಾಕೊಟ್ಟಂತಹ ಕುವೆಂಪು, ಬೇಂದ್ರೆ, ಕಾರಂತರು, ಮಾಸ್ತ್ರಿ, BM Shri, Tinam Shri, Siddalingaiah, P Lankesh, Tejasvi ಅಂತವರು ನೂರಾರು ಜನರ CD ಇದೆ, ಪ್ರಸಾರ ಮಾಡಿ. ಸ್ವಂತ ಮಕ್ಕಳ ತರ ಮರ ಗಿಡಗಳಿಗೆ ನೀರುಣಿಸಿ ಪೋಷಿಸಿ ಬೆಳೆಸಿದ ಸಾಲು ಮರದ ತಿಮ್ಮಕ್ಕನವರ CD ಇದೆ, ಪ್ರಸಾರ ಮಾಡಿ. ಆ ಕಾಲದಲ್ಲೇ ಹಳ್ಳಿ ಹಳ್ಳಿಗಳಿಗೆ ಬೋರ್ವೆಲ್ ತೋರಿಸಿ ಮನೆ ಮನೆಗಳಿಗೆ ನೀರು ಕೊಡಿಸಂತ ನೀರ್ ಸಾಬಿ ಅಂತ ಹೆಸರಾದವರ ನಜೀರ್ ಸಾಬ್ ಅವರ CD ಇದೆ, ಪ್ರಸಾರ ಮಾಡಿ. ಸ್ವಾಮಿ, ಕೊರೋನಾ ಕಾಲದಲ್ಲಿ ತಮ್ಮ ಜೀವನ ಶೈಲಿನೇ ಬದಲಾವಣೆ ಮಾಡಿಕೊಂಡು ಎರಡು ಹೊತ್ತು ಊಟಕ್ಕೋಸ್ಕರ ಅಲ್ದು ಅಲ್ದು ಬೇಸತ್ತಿರುವಂತಹ ವಿದ್ಯಾವಂತ ನಿರುದ್ಯೋಗಿಗಳ ಜೀವನದ ಬವಣೆಗಳಿದೆ ಸ್ವಾಮಿ, ಪ್ರಸಾರ ಮಾಡಿ. ಈ ಸಮಾಜದ ಗುಣಲಕ್ಷಣಗಳನ್ನು, ಮಾನವೀಯ ಮೌಲ್ಯಗಳನ್ನು, ಈ ಕರ್ನಾಟಕದ ಅಸ್ಮಿತೆಯನ್ನು ಎತ್ತಿ ಹಿಡಿಯುವಂತ ಒಂದೇ ಒಂದು ಕಾರ್ಯಕ್ರಮ ಮಾಡದೆ ಡ್ರಗ್ಸು, ರಾಜಕೀಯ ಅರಾಜಕತೆ, ಕೊಲೆ, ಸುಲಿಗೆ ಇದನ್ನ ಪ್ರಸಾರ ಮಾಡ್ತಾ ಇರ್ತೀರಲ್ಲ ಸ್ವಾಮಿ. ಅಲ್ಲೋ ಇಲ್ಲೋ ಎಲ್ಲೋ ಒಂದು ಒಳ್ಳೆ ಕಾರ್ಯಕ್ರಮನ ಹಾಕಿದ್ರೆ ಯಾರು ಸ್ವಾಮಿ ನೋಡ್ತಾರೆ? ದೃಶ್ಯ ಮಾಧ್ಯಮದ ಹಿಡಿತ ಹೊಂದಿರುವ ಬುದ್ಧಿವಂತ ಗೆಳೆಯರೇ, ನೀವು ಪ್ರಸಾರ ಮಾಡುತ್ತಿರುವಂತಹ ವಿಡಿಯೋಗಳನ್ನೇ ನಿಮ್ಮ ಮನೆಯವರು ಕುತ್ಕೊಂಡು ನೋಡ್ತಾ ಇರ್ತಾರೆ ಅಂತ ಒಂದು ಸಣ್ಣ ಜಾಗರೂಕತೆನೂ ಇಲ್ಲದೆ ಹೋಯ್ತಲ್ಲ ಸ್ವಾಮಿ. ನಾವು ಮಾಡೋ ಪ್ರತಿಯೊಂದು ಕೆಲಸದಲ್ಲಿ ಒಂದು ಸಣ್ಣ ಜಾಗರೂಕತೆ ಇದ್ರೆ ಸಾಕು, ಅದೇ ನಾಗರಿಕ ಪ್ರಜ್ಞೆ ಆಗುತ್ತೆ, ಸಮಾಜನ ಸುಸ್ಥಿತಿಯಲ್ಲಿ ಹಿಡಿಯುತ್ತೆ. ಈ ನೆಲದಲ್ಲಿ, ಈ ಕ್ಷಣದಲ್ಲಿ, ಈ ಸಂದರ್ಭದಲ್ಲಿ, ಪ್ರತಿ ಕ್ಷಣದಲ್ಲೂ ನೂರಾರು ಸಮಸ್ಯೆಗಳು ಉಂಟಾಗ್ತಾ ಇದೆ.
ರೈತರ ಹೋರಾಟ, ಕರೋನಾ ಆರ್ಭಟ, ನಿರುದ್ಯೋಗ, ಆಹಾರದಲ್ಲಿ ಕಲಬೆರಕೆ, ಹೀಗೆ ಸುಮಾರು ಸಾವಿರಾರು ಸಮಸ್ಯೆಗಳಿರ್ಬೇಕಾದಾಗ ಯಾವುದು CD ಇಟ್ಕೊಂಡು ದಿನ ಎಲ್ಲ ಕಳೀತಾ ಇದ್ದೀರಲ್ಲ ಸ್ವಾಮಿ. ಜನರಿಗೆ ವಾಸ್ತವನ ದರ್ಶನ ಮಾಡಿ, ಜನರಿಗೆ ನೈಜತೆ ಬಗ್ಗೆ ಹೇಳ್ರಿ, ಜನರಿಗೆ ಸಮಸ್ಯೆಗಳ ಬಗ್ಗೆ ಎತ್ತು ತೋರಿಸಿ, ಜನರಿಗೆ ಸಮಸ್ಯೆಗಳ ಪರಿಹಾರದ ಬಗ್ಗೆ ತೋರಿಸ್ಕೊಡಿ ಸ್ವಾಮಿ. ಆಗ ನಮ್ಮ ದೇಶನ, ನಮ್ಮ ರಾಜ್ಯನ ಒಂದು ಸುಸ್ಥಿತಿಯಲ್ಲಿ ಇಡಬಹುದು ಅಂತ ಈ ಮೂಲಕ ನಿಮ್ಮನ್ನ ಕೇಳ್ಕೊತಾ ಇದ್ದೇನೆ. ಸಾಧ್ಯ ಆದ್ರೆ ಅರ್ಥ ಮಾಡ್ಕೊಳ್ಳಿ, ಅದ್ರ ಮೂಲಕ ನಡ್ಕೊಳ್ಳಿ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.